ಆರು ಕಿಲೋ
ಅಣ್ಣ ಮೆಲ್ಲಕ್ ಹೋಗೋಣ, ನಮ್ಮಪ್ಪ ನಾನು ಒಬ್ಬನೇ ಮಗ.
ವೈ ವೈ
ಆರು ಕಿಲೋಮೀಟರ್ಗೆ ಐದ್ನೂರು ರೂಪಾಯಿ ಕೊಟ್ಟಿದ್ದೀವಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಫೈನಲಿ ವಾರಣಾಸಿ ರೀಚ್ ಆದ್ವಿ. ಟ್ರಾಫಿಕ್ ಮಾತ್ರ ಹೆವಿ ಆಗಿದೆ ನೋಡ್ರಿ, ಫುಲ್ ಜಾಮು. ವಾರಣಾಸಿನೂ ಫುಲ್ ಟ್ರಾಫಿಕ್ಕು. ನಾನು ಪ್ರಯಾಗ್ರಾಜ್ ಅಷ್ಟು ಅನ್ಕೊಂಡಿದ್ದೆ, ವಾರಣಾಸಿಯಲ್ಲೂ ಫುಲ್ ಟ್ರಾಫಿಕ್.
ಹೋದ್ರ ಹೆಂಗ್ ತಿಂತಾರಲ್ಲ ಇಲ್ಲಿ. ಕಾಶಿ ರೀಚ್ ಆಗಿದ್ದೀವಿ.
ಆಟೋ ಕೇಳ್ತಿದ್ದೀವಿ, ಒಂದು ಆಟೋಗೆ ಏಳ್ನೂರು ಎಂಟುನೂರು ರೂಪಾಯಿ ಅಂತಿದ್ದಾರೆ.
ಗಂಗಾ ಮಾತೆ.
गंगा में स्नान करके दर्शन के लिए जाना है ना, कैसा जा सकते हैं अब हम लोग?
बस वहीं जहाँ नहाइएगा ना, बस वहीं से आप सीढ़ी बनी हुई है,
हाँ।
हाँ,
वहीं चढ़िएगा, काशी विश्वनाथ जी आ जाइएगा। हाँ, दर्शन करिए, फिर अपने होटल पे जाइए।
अभी स्नान कर कर सकते हो उधर?
हाँ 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 ओके। Pollution pollution pollution
जंगमवाड़ी मठ में स्टे करना चाहते
जी जी हाँ, तो वहाँ हो जाएगा, वो मठ वाले कहिएगा ना।
अभी रात को नहीं निकल सकते हो। ಆ ಕಡೆಯಿಂದ ಬಂದಿರ್ಬೇಕು ಅವರು. ಮುಂದೆ ಹಾಕಿ ಹಾಕಿ ಹಾಕಿದ್ರು.
ಯು ಪಿ ಬಂದಿವೋ ಏನು ಕರ್ನಾಟಕದಲ್ಲದವೋ ಒಂದು ಗೊತ್ತಿಲ್ಲ, ಎಲ್ಲ ಕಡೆ ಕರ್ನಾಟಕ ಗಾಡಿಗಳದಾವ. ಯಾವುದೋ ಪೋರ್ಟ್ ಐತೆ, ಬರ್ರಿ ನೋಡ್ಕೊಂಬರೋಣ.
हाँ, जंगलवाड़ी तो
ಒಂದು ಕಡೆ ಜಾಗ ಖಾಲಿ ಇಲ್ಲ ನೋಡ್ರಿ, ಎಲ್ಲ ಕಡೆ ಒಂದೊಂದು ತುರ್ಕ್ಯಾರ ಹಂಗೆ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು.
ಸಂಧೆ ಮೇಲೆ ಸಂಧೆ ಮೇಲೆ ಮೇ ಕರ್ನಾಟಕ ಜನ ಜಾತ್ರೆ ಅದಲ್ಲ ಜಮಗತ್ತೆ ಯಾಕೆ.
ಗಾಡಿ ಅಲ್ಲೇ ಪಾರ್ಕ್ ಮಾಡಿ ಒಂದ್ ಆರು ಕಿಲೋಮೀಟರ್ ಆಟೋದಾಗ ಬಂದ್ವಿ. ಆ ಒಂದ ಗಾಡಿ ಹೊಡೆದ ಹೊಡೆದ ನಮ್ಮ ಆಕಾಶನೇ ಹೊಡೆಯಲ್ಲ. ಹೊಡೀರಿ ಹೊಡೆದ್ರಿ ಹೊಡೆದ್ರಿ, ಏ ಬಿಡಿ ಸರ್, ಬಿಡಿ ಸರ್, ಸಾಕತ್ತಾಗ ಹೊಡೆದ್ರಿ.
ಹೊಡ್ದಂಗ್ ಹೊಡದ್ರ.
ಆಟೋ ಆಟೋದಾಗ ಬಂದು ಫ್ಲೈಟ್ದಾಗ ಬಂದು ಒಂದು ಗೊತ್ತಲ್ಲ ನಿಮಗೆ. ಇಲ್ಲ ಇಲ್ಲ, ನೋಡಕ್ ಫುಲ್ ಜಾತ್ರೆ. ನಮ್ ಕರ್ನಾಟಕದಲ್ಲಿ ಒಂದ್ ಮಠ ಇದೆ, ಇಲ್ಲಿ ಒಂದು ಜಂಗಮವಾಡಿ ಮಠ. ಅಲ್ಲಿ ಹೋಗಿ ಸ್ಟೇ ಕೆಳಕ್ ಹೋಗ್ತಿದೀವಿ. ನೋಡ್ಬೇಕು ಅಲ್ಲೂ ರಶ್ ಇದೆ ಏನೋ ಇಲ್ವಾ ಅಂತ. ಆಟೋದ ಅಲ್ಲೇ ನಿಲ್ಸಿದ, ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದೀವಿ. ಇವರೆಲ್ಲ ಸ್ನಾನ ಮುಗ್ಸ್ಕೊಂಡು ಹೋಗ್ತಿರ್ಬೇಕಲ್ಲಿ. ಎಷ್ಟೆಷ್ಟು ವರ್ಷದ ಏನಪ್ಪ ಬಿಲ್ಡಿಂಗ್ಗಳಿವು. ಇಲ್ಲಿದ್ ಏನ್ ವಿಶೇಷ ಅಂದ್ರೆ, ಇಲ್ಲಿದ್ ಏನ್ ವಿಶೇಷ ಅಂದ್ರೆ ಅಲ್ಲ ಆ ಗೋಡೆಗಳಿಗೆ ಇದು ಸೀಲಿಂಗ್ ಮಾಡದೇ ಇರೋದು, ಗಿಲಾವ್ ಗಿಲಾವ್ ಮಾಡಿರಲ್ಲ, ಅದ ಇಲ್ಲಿ ಫೇಮಸ್.
ಆಟೋದನ್ ಇಲ್ಲೇ ಹತ್ರ ಇದೆ ಹೋಗ್ರಿ ಅಂದ. ಒಂದು ಅಂದ್ಕೂಡ್ಲೆ ಹಂಗೆ ಬರ್ತಾ ಇದ್ದೀವಿ ಬರ್ತಾ ಇದ್ದೀವಿ ನಡ್ಕೊಂಡು. ನೋಡಿದ್ರೆ ಎಲ್ಲೂ ಸಿಗ್ತಾನೆ ಇಲ್ಲ ಅದು. ಇಲ್ಲೇ ಎರಡು ಮೂರು ಕಿಲೋಮೀಟ್ರ್ ನಡೆದು ಬಿಡ್ತೀವಿ. ಫೈನಲಿ ಮಠ ಹತ್ರ ಬಂದ್ವಿ. ಇದೆ ನೋಡ್ರಿ ನಮ್ಮ ಕನ್ನಡಿಗರದ ಮಠ. ಎಷ್ಟು ಹೆಮ್ಮೆ ಅಲ್ವಾ ನಮಗೆ. ಉತ್ತರ ಪ್ರದೇಶದಲ್ಲಿ ಕರ್ನಾಟಕ ಮಠ ನೋಡಿದರೆ, ಅದು ಕರ್ನಾಟಕ ಅಕ್ಷರದಲ್ಲೇ.
ಜಂಗಮವಾಡಿ ಮಠ ಎಷ್ಟು ಹೆಮ್ಮೆ ಅಲ್ಲ ಆಕಾಶ ಇಲ್ಲಿ. ಜಾಸ್ತಿ ನಮ್ಮ ಕರ್ನಾಟಕದವ್ರೆ ಅದಾರ ಇಲ್ಲಿ. ಮೋಸ್ಟ್ ನಮ್ಮ ಕರ್ನಾಟಕದವ್ರೇ ಇಲ್ಲಿ ಇರೋದು. ಮೋಸ್ಟ್ ನಮ್ಮ ಕರ್ನಾಟಕದವರೇ ಇರೋದು ಇಲ್ಲಿ. ಅವ್ರಿಗಷ್ಟು ಅಲ್ಲವಂತ ದೇವಸ್ಥಾನ ಐತದ ಇಲ್ಲಿ.
ಯಾವ ಟೆಂಪಲ್?
ಟೆಂಪಲ್.
ಹಾ,
ದೇವಸ್ಥಾನ ದರ್ಶನ ಅದು.
ದರ್ಶನ.
ದರ್ಶನ ಲೈನ್.
ದರ್ಶನ ಏನಿದೆ? ಮೂರ್ ತಾಸ ದರ್ಶನಕ ಮೂರ್ ತಾಸ ಆಕತಿ. ಯಾವಾಗಾರ ಆಗ್ಲಿ ಬಾ, ಬಂದೇವಿ ಮಾಡ್ಕೊಂಡು ಹೋಗೋಣ.
ಇವಾಗ ನದಿ ಕಡೆ ಸ್ನಾನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಬಂದು ದರ್ಶನ ಮಾಡಕ್ಕೆ ಹೋಗ್ಬೇಕು. ಕ್ಯೂ ಅಂತೂ ಕಿಲೋಮೀಟ್ರ್ ಲೆಕ್ಕ ಇದೆ, ಆದರೂ ದರ್ಶನ ಮಾಡಕ್ಕೆ ಹೋಗ್ಬೇಕು.
ಆ ಲೈಟಿಂಗ್ಸ್ ಕಾಣೋದು ಒಳ್ಳೆ ಜನ ಇಲ್ಲಿ. ಲೈಟಿಂಗ್ಸ್ ಇದಕ್ಕೂ ಜನ ಕಾಣೋದು ನೋಡಿ ಇಲ್ಲಿ ಜನ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಉಡುಪಿ ಟು ಮುಂಬೈ. ಬೆಳಗ್ಗೆ ಇನ್ನು ಮಸ್ತ್ ಇರ್ತದೆ ಅಲ್ಲಿ.
ಎಲ್ಲರೂ ಸ್ನಾನ ಮಾಡಕ್ಕೆ ಹೋಗ್ತಿದ್ದಾರೆ, ನಾನು ಇವಾಗ ಹೋಗ್ಬೇಕು. ಫಸ್ಟ್ ನಾನು ಹೋಗ್ತೀನಿ ಸ್ನಾನ ಮಾಡೋಕ್ಕೆ. ಈಗ ಆಕಾಶ ಹಿಡ್ಕೊಳ್ಳ ಫೋನು, ಹೋಗ್ತೇನೆ.
ಹೋದ್ರ ಪೂಜೆ. ಹಾ ಓಯ್, ಅಲ್ಲಿ ನಿಂತ್ಕ ಅಲ್ಲೇ ನಿಮಿಷ, ಒಂದ್ ನಿಮಿಷ ನಿಂತ್ಕ ಅಲ್ಲೇ. ಎಲ್ಲ ಬಂದೀವನ ಕಷ್ಟಪ್ಪ. ಅಣ್ಣ, ಸ್ನಾನ ಮಾಡಿದ ಹೇಗ ಅನಿಸ್ತು?
ಏಯ್, ಒಳ್ಳೆ ಅನಿಸ್ತು.
ನಿಜ ತುಂಬಾ ಚೆನ್ನಾಗಿತ್ತು ಸ್ನಾನ ಮಾಡಿದಂತೂ.
ಏ, ನಿಜವಾಗ್ಲೂ ತುಂಬಾ ಚೆನ್ನಾಗಿ.
ಇವಾಗ ನಮ್ ಜೀವನ ಪಾವನ ಅನ್ನೋ ರೇಂಜಿಗೆ. ಕೇಳಿದ್ವಿ ಗಂಗಾ ಸ್ನಾನ ಮಾಡಿದ್ರೆ ಆಗುತ್ತೆ ಆಗುತ್ತೆ ಅಂತ, ಬಟ್ ನಿಜ ಅನುಭವ ನಿಜವಾಗ್ಲೂ ಆಯ್ತು ನಮ್ಗೆ. ತುಂಬಾ ಚೆನ್ನಾಗಿತ್ತು ಮಾತ್ರ.
ಈಗ ಗಂಗೆ ಸ್ನಾನ ಮಾಡಿದ್ರೆ ಪಾಸಿಟಿವ್ ವೈಬ್ಸ್ ಮಾತ್ರ ಟೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಪಾಸಿಟಿವ್ ವೈಬ್ಸ್ ನಿಜ ಟೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಇಲ್ಲಿ ಎಲ್ಲಿ ಮಿಸ್ ಆಗುತ್ತೆ ಅನ್ಕೊಂಡಿದ್ವಿ, ಸ್ನಾನ ಮತ್ತೆ ದರ್ಶನ ನಮ್ಮ ಪುಣ್ಯಕ್ಕೆಲ್ಲ ಸಿಕ್ತು. ನಡಿ ನಡಿ ನಡಿ.
ಇವಾಗ ದರ್ಶನ ಮಾಡೋಕ್ಕೆ ಕ್ಯೂ ಕಡೆ ಹೋಗ್ತಿದ್ದೀವಿ. ನೋಡಬೇಕು ಎಷ್ಟು ಹೊತ್ತಾಗುತ್ತೋ ದರ್ಶನಕ್ಕೆ ಅಂತ. ಫೋನ್ ಅಲೋ ಮಾಡ್ತಿರಲ್ಲ ಗೊತ್ತಿಲ್ಲ, ಅಲೋ ಮಾಡಿದರೆ ನಿಮಗೆಲ್ಲ ತೋರಿಸ್ತೀನಿ ಒಳಗಡೆ ಏನಿದೆ ಅಂತ. ದರ್ಶನ ಮುಗಿಸ್ಕೊಂಡು ಮತ್ತೆ ನಾವು ಮಠಕ್ಕೆ ಬಂದ್ವಿ. ಊಟದ ವ್ಯವಸ್ಥೆ ಇತ್ತು, ಊಟ ಮಾಡಕ್ಕೆ ಹೋಗ್ತಿದ್ದೀವಿ. ಊಟ ಮಾಡಿಕೊಂಡು ನಾನು ನನ್ನ ಫ್ರೆಂಡು ಮತ್ತೆ ಗಾಡಿ ಹತ್ರ ಹೋಗ್ತಿದ್ವಿ. ನೋಡಿದರೆ full jam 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 jam.
ಗಾಡಿ ಕಡೆ ಹೊಂಟಿದೀವಿ.
ಇಲ್ಲಪ್ಪ,
ಬಿಟ್ಟೋಗೈತಿ ಇಬ್ರದು. ಬೆಳಗ್ಗೆ ಹೆಂಗಾಗುತ್ತೋ ಗೊತ್ತಾಗಲ್ಲ. ಅಣ್ಣ ಮೆಲ್ಲಕ್ ಹೋಗೋಣ, ನಮ್ಮಪ್ಪ ನಾನು ಒಬ್ಬನೇ ಮಗ.
ಆರ್ ಕಿಲೋ ಆರು ಕಿಲೋಮೀಟರ್ಗೆ ಐದ್ನೂರು ರೂಪಾಯಿ ಕೊಟ್ಟಿದ್ದೀವಿ. ಆಲ್ಮೋಸ್ಟ್ ಶೇರಿಂಗ್ ಬರಕ್ ಟ್ರೈ ಮಾಡ್ರಿ. ಒಟ್ಟು ರೀತಿ ಇದೆ ದುಡ್ಡು ಕೊಡೋದ್ ನೋಡಿ.
ಏನು ಮಾಡಂಗಿಲ್ಲ, ಅವ್ರದ್ದು ದುಡಿಮೆ. ಸುಮ್ನೆ ಹೋಗಿ ಬಾಚ್ಕೊಳ್ಳೋದೇ ಇವಾಗ.
ಇಬ್ರಿಗೆ ಐದ್ನೂರು ರೂಪಾಯಿ ಅಂದ್ರೆ ಎಂಟು ಕಿಲೋಮೀಟರ್ಗೆ ನಮ್ದು ಟ್ರೈನಿಗೆ ಬಂದಿದ್ರೆ ಊರ ಮಾಡ್ತಿದ್ವಿ.
ಅಣ್ಣ ಇಲ್ಲೇ ಸೈಡ್ ಭಯ ಇದರ್ ಇದರ್ ಇದರ್
इधर इधर रुको, देखो हमारा भैया हाय कर दो भैया, एक ब्लॉगर है ಸರ್ ಹೇಳ್ತಪ್ಪ ನಮಗೆ.
Thanks ಭಯ.
ಆಲ್ಮೋಸ್ಟ್ ಎಲ್ರು ಶೇರಿಂಗ್ ಆಟೋದಾಗ ಬರಕ್ ಟ್ರೈ ಮಾಡ್ರಿ. ಈ ತರ ಹಂಗ ಇಂಡಿವಿಜುವಲ್ ಮಾಡ್ಕೊಂಬಂದ್ರೆ ಬರೋಬ್ರಿ. ಅಲ್ಲಿ ನೀವು ಶೇರಿಂಗ್ ಯಾವ ಸಿಗ್ಲಿಲ್ಲ, ನಮಗೆ ಗೊತ್ತಾಗ್ಲಿಲ್ಲ. ಸ್ಟಾರ್ಟಿಂಗು ಬಂದ್ವಿ, ಇಬ್ಬರ ನಡುವೆ ಐದ್ನೂರು ರೂಪಾಯಿ ತಗೊಂಡ್ರು.
ನಾವೇನ್
ತುಂಬಾ ಹೊಟ್ಟೆ ಉರಿತಿದೆ. ಅದೇ ಐದ್
ನಾವೇನ್ ಆಗ್ಲಲ್ಲ ಬರಲ್ಲ, ಬನ್ನಿ ಫ್ರೆಂಡ್ಸ್, ಏನಾಗಲ್ಲ.
ಏ ಸುಂದರಪ್ಪ ನೋಡೋರಿಗೆ ಬಾ ಹಾಕೋಣ. ಆಲ್ಮೋಸ್ಟ್ ಬರೋರು ಯಾರಿದ್ರು ಶೇರಿಂಗ್ ಅಲ್ಲಿ ಬರಕ್ ಟ್ರೈ ಮಾಡಿ. ಅದ ಐದ್ನೂರು ರೂಪಾಯಿ ಟ್ರೈನಿಗೆ ಹೋಗಿದ್ರೆ ಊರ ಮುಟ್ತಿದ್ವಿ ನಾವು. ಹೊಟ್ಟೆ ಉರಿತಿದೆ, ಏನ್ ಮಾಡಕ್ಕಾಗಲ್ಲ.
ಇಲ್ಲಿ ಸ್ಪೆಷಲ್ ಮಡಕೆ ಚಾ ಟೇಸ್ಟ್ ಮಾಡೋಣ.
ಇಲ್ಲಿ ಕಷ್ಟವಾದ ಕೆಲಸ ಏನಂದರೆ ಒಳ್ಳೆ ಹೋಟ್ಲು ಹುಡ್ಕೋದು. ಅವ್ನು ಕಂಡಿದ್ದು ಒಂದು ನೋಡ್ರಿ, ಎಲ್ಲಿದ್ರೆ ಇಂಥ ಹೋಟ್ಲ್ಗಳು. ಇದು ಯಾವ್ದು ಸಿಕ್ಕದ್ ಬಿಡ್ರಿ ನೋಡೋಣ. ಯಾವ ಇಲ್ವೇ ಇಲ್ಲ ನಮ್ಮ ಕೆಟ್ಟ ಹಣೆ ಬರ.
ನಾನು ಹೋಟ್ಲ್ ಅಂದ್ರೆ ಹೋಟ್ಲ್ ಆಯ್ತು ಬಿಡು. ಭಯ ಕ್ಯಾ ಖಾನೆ ಕೋ? ಹಾಂ, ಏನಂದಲೇ ಅವನು? ತಿನ್ನೋ ಐಟಮ್ ಎಲ್ಲಿ ಇವೆಲ್ಲ?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.